Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ. ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಅಧಿಕ ರಕ್ತದೊತ್ತಡ Hypertension ಈ ಕುರಿತು ಡಾಕ್ಟರ್ ಚಂದ್ರಕಾಂತ್ ಎಸ್ಎಸ್ ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ.
ಆತ್ಮೀಯ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಚಂದ್ರಕಾಂತ್ ಎಸ್ ಅವರಿದ್ದಾರೆ. ಡಾಕ್ಟರ್, ಈ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ತಮಗೂ ಕೂಡ ವಂದನೆಗಳು.
ಡಾಕ್ಟರ್, ಇತ್ತೀಚೆಗೆ ನಮ್ಮ ಜೀವನ ಶೈಲಿನಲ್ಲಿ ಆಗ್ತಕ್ಕಂಥ ಕೆಲವು ಏರುಪೇರುಗಳಿಂದ ಈ Hypertension ಅಂದ್ರೆ ಅಧಿಕ ರಕ್ತದ ಒತ್ತಡ, ಇದು ಇತ್ತೀಚೆಗೆ ಹೆಚ್ಚಿಗೆ ಅಂತ ಅನ್ಸುತ್ತೆ.
ಹೌದು ಹೌದು. ಹಾಂ ಹಾಂ
ತಾವೊಬ್ಬ ವೈದ್ಯರಾಗಿ ಅಧಿಕ ರಕ್ತದ ಒತ್ತಡ ಅಂದ್ರೇನು, ಇದು ಯಾಕೆ ಬರುತ್ತೆ, ಸ್ವಲ್ಪ ತಿಳಿಸ್ಬೋದಾ?
ಹಾಂ ಹಾಂ ಹಾಂ. ಓಕೆ, ರಕ್ತದ ಒತ್ತಡ ಅಂದ್ರೆ ಎಲ್ರಿಗೂ ಇರುವಂತಹ ಒಂದು ಒತ್ತಡ, ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ಅದು ಹಾರ್ಟ್ ಕಾಂಟ್ರಾಕ್ಟ್ ಮಾಡುವಾಗ ಸಿಸ್ಟಾಲಿಕ್ ಅಂತ ಹೇಳ್ತೀವಿ, ಅದು ರಿಲ್ಯಾಕ್ಸ್ ಆಗುವಾಗ ಡಯಾಸ್ಟಾಲಿಕ್ ಅಂತ ಹೇಳ್ತೀವಿ. ಅದು ಎಷ್ಟಿರಬೇಕು ಅಂದ್ರೆ ಮೇಲೆ ಬರೆಯುವಂತಹ ಒಂದು ನ್ಯೂಮರೇಟರ್ ಬರೆಯುವಂತಹ ಅಂಶ ಅಂದ್ರೆ 100ರಿಂದ 40 ತನಕ ಇರಬೇಕು.
ಓಕೆ.
ಕೆಳಗೆ ಬರೆಯುವಂತಹದ್ದು ಡಯಾಸ್ಟಾಲಿಕ್, ಅದು 60ರಿಂದ 90 ತನಕ ಇರಬೇಕು.
ಓಕೆ
ಒಂದು ವೇಳೆ ಮೇಲಿಂದು 140ಕ್ಕಿಂತ ಜಾಸ್ತಿ ಆಗಿ ಕೆಳಗಿಂದು 90 ಮಿಲಿಮೀಟರ್ಗಿಂತ ಜಾಸ್ತಿ ಆಗಿ ಹಲವಾರು ಒಂದೇ ಬಾರಿ ಅಲ್ಲ ನಾಲ್ಕಾರು ಬಾರಿ ನಾವು ರೆಕಾರ್ಡ್ ಮಾಡಿ ಈ ಒಂದು ಪರಿಮಿತಿ ಏನ್ ಲಿಮಿಟ್ ಇದೆ ಅದನ್ನ ದಾಟಿದಾಗ ಒಂದು ಪೇಷಂಟ್ಗೆ Hypertension ಇದೆ ಅಂತ ನಾವು ಡಿಕ್ಲೇರ್ ಮಾಡಿ ನಾವು ಹೇಳ್ತೀವಿ. ಒಂದೇ ರೀಡಿಂಗ್ ಅಲ್ಲಿ ನಾವು ಯಾವಾಗಲೂ ಮಾಡೋದಿಲ್ಲ, ಯಾಕಂದ್ರೆ ಸಿಂಗಲ್ ರೀಡಿಂಗ್ ಅಲ್ಲಿ ಹಲವಾರು ನ್ಯೂನತೆಗಳಿರುತ್ತೆ. ಕೆಲವೊಮ್ಮೆ ಬಂದ ಕೂಡಲೇ ನೋಡಬಾರ್ದು, ಅವರಿಗೆ ಆಂಗ್ಸೈಟಿ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಕಾಫಿ ಗಿಫಿ ಕುಡ್ಕೊಂಡ್ ಬಂದಿರ್ತಾನೆ ಅಥವಾ ಏನೋ ಒಂದು ಯೋಚನೆ ಮಾಡ್ತಾ ಇರ್ತಾನೆ.
ಓಕೆ
ಅವನಿಗೆ ಕೂರಿಸ್ತೇವೆ, ಕೂರಿಸಿ ರಿಲ್ಯಾಕ್ಸ್ ಮಾಡಿಸಿ ನೋಡ್ತೇವೆ, ಮಲಗಿಸಿ ನೋಡ್ತೇವೆ. ಹಾಗೆ ನಾಲ್ಕಾರು ಬಾರಿ ನೋಡಿ ಅದರ ಆವರೇಜ್ ತಗೊಂಡು ಅವನಿಗೆ ಕನ್ಸಿಸ್ಟೆಂಟ್ ಆಗಿ ಮೇಲಿರುವಂತ ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್ 140ಕ್ಕಿಂತ ಮೇಲಿದೆ, ಡಯಾಸ್ಟಾಲಿಕ್ ಬ್ಲಡ್ ಪ್ರೆಷರ್ 90ಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದಾಗ ನಾವು ಒಂದು ಪೇಷಂಟ್ಗೆ Hypertension ಇದೆ ಅಂತ ನಾವು ಕನ್ಫರ್ಮ್ ಮಾಡ್ತೇವೆ.
ಓಕೆ ಡಾಕ್ಟ್ರೆ, ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ನಾವು ಒಂದ್ಸಲಿ ಹೋಗಿ ಚೆಕ್ ಮಾಡಿದ ತಕ್ಷಣನೇ ಅದು ನಮಗೆ ಹೇಳ್ಬಿಟ್ರೆ ಒಂದ್ ರೀತಿ ಗಾಬರಿ ಆಗ್ಬಿಡುತ್ತೆ.
ಹೌದು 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 ಹೌದು.
ಇನ್ನೊಂದು ಡಾಕ್ಟರ್, ಇದಕ್ಕೆ ಕಾರಣ ಏನು, ಇದು ಯಾಕೆ ಬರುತ್ತೆ ನಮಗೆ?
ಕಾರಣ ಯಾಕಂದ್ರೆ ಈಗೆಲ್ಲ ನಾವು ಕೇಳಿ ಬರ್ತಾ ಇದೀವಿ, ಸಣ್ಣ ಸಣ್ಣ ಜನರಿಗೂ ಕೂಡ Hypertension ಬರ್ತಾ ಇದೆ.
Okay
ಮೊದಲೇ ಎಲ್ಲ 60 ವರ್ಷದ ಮೀರಿದವ್ರಿಗೆ ಮಾತ್ರ Hypertension ಬರುತ್ತೆ, ಡಯಾಬಿಟಿಸ್ ಬರುತ್ತೆ ಅಂತ ಹೇಳ್ತಾ ಇದ್ರು. ಈಗ ನಾವು ಕೇಳ್ತೀವಿ, ನೋಡ್ತೀವಿ, 30-35 ದಾಟಿದ ಕೂಡಲೇ ಕೆಲವರಿಗೆ Hypertension ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಅಂದ್ರೆ ಇವೆಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್, ಜೀವನ ಶೈಲಿಯ ಕಾಯಿಲೆಗಳು.
okay
ಅಂದ್ರೆ ಡಯಾಬಿಟಿಸ್ ಹೇಗೆ ಜೀವನ ಶೈಲಿಯ ಕಾಯಿಲೆನೋ ಹಾಗೆ Hypertension ಕೂಡ ಜೀವನ ಶೈಲಿ ಕಾಯಿಲೆ. ಅದರಲ್ಲಿ ಎರಡು ತರ ಇರುತ್ತೆ hypertension, primary hypertension, secondary hypertension. Primary hypertension ಅಥವಾ ಎಸೆನ್ಷಿಯಲ್ Hypertension ಏನಿದೆ ಅದು ಜೀವನ ಶೈಲಿಗೆ ಸಂಬಂಧಪಟ್ಟಿದ್ದು.
okay
ಅದೇನಂದ್ರೆ ಸ್ಟ್ರೆಸ್ಫುಲ್ ಸರೌಂಡಿಂಗ್ ಅಲ್ಲಿ ಊಟ ಜಾಸ್ತಿ ಮಾಡ್ತೇವೆ, ಫ್ಯಾಟ್ ಇಂಟೇಕ್ ಜಾಸ್ತಿ ಆಗಿರುತ್ತೆ, ಆಮೇಲೆ ಈ ಬೆಣ್ಣೆ ತುಪ್ಪ ಅದು ಇದು ಸ್ಮೋಕಿಂಗು ಅಥವಾ ಏನು ಸ್ಟ್ರೆಸ್ಸು, ಟೈಮ್ ಅಂತ ಯಾಂತ್ರಿಕ ಯುಗದಲ್ಲಿ ಓಡ್ತಾ ಇರ್ತಾನೆ ಜನ. ಇವೆಲ್ಲ ಕಾರಣದಿಂದ ಲೈಫ್ ಸ್ಟೈಲ್ ವ್ಯತ್ಯಾಸದಿಂದ ಈಗೆಲ್ಲ ಸಣ್ಣ ಜನರಿಗೂ, ಸಣ್ಣ ವಯಸ್ಸಿನ ಮಕ್ಕಳಿಂದ ಕೆಲವ್ರಿಗೆ ಈವನ್ 25 ವರ್ಷದವರೆಗೂ ಕೂಡ ನಾವು ಹೈಪರ್ ಟೆನ್ಷನ್, ಇವೆಲ್ಲ ಕಾರಣಗಳು ಲೈಫ್ ಸ್ಟೈಲ್ ಚೇಂಜಸ್ ಇಂದ ಬಂದಿದೆ. ಅದೇ ಸೆಕೆಂಡರಿ ಹೈಪರ್ ಟೆನ್ಷನ್ ಅಂದ್ರೆ ಅದು ಬೇರೆ ಕಾರಣಗಳಿಂದ ಬಂದಿರುತ್ತೆ. ಏನೋ ಕಿಡ್ನಿ ಪ್ರಾಬ್ಲಮ್ ಇರ್ಬೋದು ಅಥವಾ ಹಾರ್ಟ್ ಅಲ್ಲಿ ಇರುವಂತ ಪ್ರಾಬ್ಲಮ್ ಇರ್ಬೋದು, ಬೇರೆ ಎಂಡೋಕ್ರೈನಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಅದರಿಂದ ಬರುವಂತಹ ಒಂದು ಹೈಪರ್ ಟೆನ್ಷನ್. ಇದು ಪ್ರೈಮರಿ ಹೈಪರ್ ಟೆನ್ಷನ್ ಅಥವಾ ಎಸೆನ್ಷಿಯಲ್ ಹೈಪರ್ ಟೆನ್ಷನ್ 100ಕ್ಕೆ 95 ಜನರಿಗೆ ಅದು ಎಸೆನ್ಷಿಯಲ್ ಪ್ರೈಮರಿ ಹೈಪರ್ ಟೆನ್ಷನ್ ಅಂದ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಮೇಲೆ ಅವಲಂಬಿತವಾಗಿರುವಂತದ್ದು. ಇನ್ನೊಂದು 5% ಇರೋದು ಸೆಕೆಂಡರಿ ಹೈಪರ್ ಟೆನ್ಷನ್ ಅಂತ ನಾವು ಹೇಳ್ತೇವೆ.
ಮತ್ತೆ ಡಾಕ್ಟ್ರೇ, ಈ ಸಾಮಾನ್ಯವಾಗಿ ಯಾರಾದ್ರೂ ಸಿಟ್ಟು ಮಾಡ್ತಾ ಇದ್ರೆ ಅವನಿಗೆ ತುಂಬಾ BP ಇದೆ ಅಂತೇಳಿ ಆಡು ಭಾಷೆನಲ್ಲಿ ಮಾತಾಡ್ತೀವಿ. ಈ ತರದ ಏನಾದ್ರು ಲಕ್ಷಣಗಳಿರುತ್ತಾ?
ಹೌದು ಹೌದು, ಅದಕ್ಕೂ ಇದಕ್ಕೂ ಸಾಮಾನ್ಯವಾಗಿ ಹೈಪರ್ ಟೆನ್ಷನ್ ಏನಪ್ಪಾ ಅಂದ್ರೆ ಯಾವುದೇ ಆದಂತ ಲಕ್ಷಣಗಳನ್ನು ಇರೋದಿಲ್ಲ.
ಓಹೋ.
Hypertension is a silent killer ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಸುಮ್ಮನೆ ಇರ್ತಾನೆ, ಅವನಿಗೆ ಸಿಕ್ಕಾಪಟ್ಟೆ BP ಇರುತ್ತೆ, ರೇಗಾಡ್ತಾ ಇರ್ತಾನೆ, ಕೂಗಾಡ್ತಾ ಇರ್ತಾನೆ, ಅವನಿಗೆ ಏನೂ ಇರೋದಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ರೇಗಾಡೋದು, ಕೂಗಾಡೋದು, ಸಿಟ್ಟಾಗೋದು ಅವಾಗ BP ಬರಬೇಕು ಅಂತ ಏನಿಲ್ಲ. ಒಂದ್ ತಿಳ್ಕೊಬೇಕು ನಾವು, BP ಜಾಸ್ತಿ ಇದ್ದವರಿಗೆ ಸಾಮಾನ್ಯವಾಗಿ ಗಿಡ್ಡಿನೆಸ್ ಬರಲ್ಲ. ಲೋ BP ಆದವ್ರಿಗೆ ಮಾತ್ರ ಗಿಡ್ಡಿನೆಸ್ ಬರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಹೈ ಅಂದ್ರೆ ವೆರಿ ಹೈ ಬ್ಲಡ್ ಪ್ರೆಷರ್ ಇದ್ದಾಗ ಅವ್ರಿಗೆ ತಲೆನೋವು ಬರ್ಬೋದು. ಅಂದ್ರೆ 180 110 ಅದ್ ಮೀರಿದಾಗ ಹಿಂಭಾಗದ ತಲೆನೋವು ಅಥವಾ ಕಣ್ಣಿನ ದೋಷ ಅಥವಾ ಬೇರೆ ರೀತಿ ಆಗ್ಬೋದು. As such hypertension itself is a silent disease.
okay.
ಅದರಿಂದ ಕಾಂಪ್ಲಿಕೇಶನ್ ಆದಾಗ ಮಾತ್ರ ನಮ್ಗೆ ಹೈಪರ್ ಟೆನ್ಷನ್ ಏನು ಎಂತ ಅಂತ ಗೊತ್ತಾಗತ್ತೆ.
ಓಕೆ ಡಾಕ್ಟರ್, ಇನ್ನೊಂದು ತಾವು ಮಾತಾಡ್ತಾ ಹೇಳಿದ್ರಿ, ಇದು BP ತರನೇ ಲೈಫ್ ಸ್ಟೈಲಿಗೆ ಬರುತ್ತೆ ಅಂತ ಹೇಳಿ.
ಆಯ್ತು, ಹೌದು
ಒಂದ್ಸರಿ ನಾವೇನಾದ್ರೂ ಸಕ್ಕರೆ ಕಾಯಿಲೆಗೆ ಒಳಗಾಗ್ಬಿಟ್ರೆ ಜೀವನ ಪರ್ಯಂತ ಮಾತ್ರೆ ತಗೊಳ್ಬೇಕು ಅಂತ ತಾವು ಹೇಳ್ತೀರಿ ತಜ್ಞರು.
ಹೌದು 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 ಹೌದು.
ಹಾಗೇನೆ ಈ ಬಿಪಿಗೂ ಕೂಡ ತಗೊಳ್ಬೇಕಾ ಹೈಪರ್ ಟೆನ್ಷನ್?
ಸಾಮಾನ್ಯವಾಗಿ ಹೌದು, ನೀವು ಹೇಳೋದು ಹೌದು. ಯಾಕಂದ್ರೆ ನಮ್ಮಲ್ಲಿ ಶರೀರದಲ್ಲಿ ಏನಾಗತ್ತೆ ಅಂದ್ರೆ ಏಜ್ ಆಗ್ತಾ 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 ನಮ್ಮಲ್ಲಿ ಬಾಡಿಯಲ್ಲೂ ಪರಿವರ್ತನೆ ಆಗತ್ತೆ. ನಮ್ದು ಸ್ಕಿನ್ ಎಲ್ಲ ಹೇಗೆ ಸುಕ್ಕಾಗತ್ತೋ ಅಥವಾ ಕೂದಲು ಹೇಗೆ ನೆರೆ ಆಗ್ತವೋ ಹಾಗೆ ರಕ್ತನಾಳದಲ್ಲಿ ಕೂಡ ಬದಲಾವಣೆಗಳಾಗತ್ತೆ. ರಕ್ತನಾಳಗಳು ಸ್ಟಿಫ್ ಆಗತ್ತೆ, ಅಂದ್ರೆ ಒಂಥರ ಎಲಾಸ್ಟಿಸಿಟಿ ಕಮ್ಮಿ ಆಗತ್ತೆ.
ಓಕೆ. ಓಕೆ.
ಸ್ಟಿಫ್ ಆದಾಗ ಅದು ಪ್ರೆಷರ್ ಅನ್ನ ತಗೊಳ್ಳೋದಿಲ್ಲ, ಡೈಲೇಟ್ ಆಗಲ್ಲ, ಅವಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಮ್.
ಅದಕ್ಕೆ ಹಲವಾರು ಕಾರಣ, ಏಜಿಂಗ್ ಒಂದಿರ್ಬೋದು, ಸ್ಟ್ರೆಸ್ ಇರ್ಬೋದು, ಹಾರ್ಮೋನ್ಸ್ ಇರ್ಬೋದು, ಅಥವಾ ನಾವು ಊಟ ಮಾಡುವಂತ ಫ್ಯಾಟಿ ಫುಡ್ ಅಲ್ಲಿ ಅಲ್ಲಿಂದ ಫ್ಯಾಟ್ ತುಂಬಿಕೊಂಡು ಅಥೆರೋಸ್ಕ್ಲೆರೋಸಿಸ್ ಆಗಿರ್ಬೋದು, ಅದರಿಂದ ಇರ್ಬೋದು, ಉಪ್ಪು ಜಾಸ್ತಿ ತಿನ್ಕೊಂಡು ಬಂದಿರ್ಬೋದು.
ಹ್ಮ್.
ಹಲವಾರು ಕಾರಣದಿಂದ ಅದು ಏಜ್ ಆದಂಗು ಆದಂಗು ಬರುತ್ತೆ. ಏಜ್ಗೂ ಅದಕ್ಕೂ ಖಂಡಿತ ರಿಲೇಶನ್ಶಿಪ್ ಇದೆ.
ಓಕೆ ಡಾಕ್ಟರ್, ಕೆಲವು ಸರಿ ಏನಾಗುತ್ತೆ, ನಮ್ಮ ಹಳ್ಳಿ ಕಡೆ ಹೆಂಗಿರ್ತಾರೆ ವಯಸ್ಕರು ಅಂತ ಹೇಳಿದ್ರೆ, BP ಇದೆ ಮಾತ್ರೆ ತಗೋ ಅಂತ ಹೇಳಿದ್ರೆ ಅವರು ಅದನ್ನ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ, ಮಾತ್ರೆನ ನಿಲ್ಸೋದು ಈ ತರದೆಲ್ಲ ಮಾಡ್ತಾರೆ.
ಹೌದು ಹೌದು ಹೌದು.
ಒಂದ್ ವೇಳೆ ಹೈಪರ್ ಟೆನ್ಷನ್ ಇರುವಂತಹ ಪೇಷಂಟ್ಗಳು ಈ ಮಾತ್ರೆನ ಮಧ್ಯಂತರಕ್ಕೆ ನಿಲ್ಲಿಸ್ಬಿಟ್ರೆ ಅದರಿಂದ ಏನೇನು ದುಷ್ಪರಿಣಾಮಗಳಾಗ್ಬೋದು?
ಏನಾಗತ್ತೆ ಅಂದ್ರೆ, ಒಂದು ನಾವು ಹೈಪರ್ ಟೆನ್ಷನ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಮಾತ್ರೆ ಕೊಟ್ಟಿರ್ತೀವಿ, ಒಂದ್ ಥರದ್ದು ಎರಡು ಥರದ್ದು ನೋಡಿ ನಾವು ಮಾನಿಟರ್ ಮಾಡಿ ಒಂದು ಹಂತಕ್ಕೆ ತಂದಿರ್ತೇವೆ.
ಓಕೆ.
ಅದು ಇವತ್ತು ಮಾತ್ರೆ ತಗೊಂಡಿಲ್ಲ ಅಂತ ತಿಳ್ಕೊಳ್ಳಿ, ಆದ್ರೂ ಒಂದು ಅರ್ಧ ದಿನ 15ರಿಂದ 18 ಗಂಟೆ ತನಕ ಆ ಮಾತ್ರೆ ಹಿಂದಿನ ದಿನದ ಮಾತ್ರೆ ಕೆಲಸ ಮಾಡ್ತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಒಂದಿನ ಆದ್ಮೇಲೂ ತಗೊಂಡಿಲ್ಲ ಅಂದ್ರೆ, ಬೈ ಚಾನ್ಸ್ ಮಿಸ್ ಆಗಿ ನೆಕ್ಸ್ಟ್ ದಿನಾನು ತಗೊಂಡಿಲ್ಲ ಅಂದ್ರೆ ಬ್ಲಡ್ ಪ್ರೆಷರ್ ಶೂಟಪ್ ಆಗೇ ಆಗತ್ತೆ.
ಓಕೆ.
ಶೂಟಪ್ ಆದಾಗ ಅವನಿಗೆ ಪ್ರಾಬ್ಲಮ್ ಆಗ್ಬೋದು.
ಹ್ಮ್ ಹ್ಮ್
ಅಂತ ಸಂದರ್ಭದಲ್ಲಿ ಅವನಿಗೆ ಏನಾದ್ರು ಸ್ಟ್ರೆಸ್ ಆದ್ರೆ ಅವಾಗ ಪ್ರಾಬ್ಲಮ್ ಆಗಿ ಸ್ಟ್ರೋಕ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಬೇರೆ ರೀತಿಯ ಒಂದು ಅನಾಹುತ ಕೂಡ, ಅಂದ್ರೆ ಕರೋನರಿ ಹಾರ್ಟ್ ಡಿಸೀಸ್ ಅಥವಾ ಸೆರೆಬ್ರೋವ್ಯಾಸ್ಕ್ಯುಲರ್ ಆಕ್ಸಿಡೆಂಟ್ಸ್ ಅಂತ ಅದು ಕೂಡ ಆಗ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇಮಿಡಿಯೇಟ್ ಆಗಿ ಕೆಲವು ಮಾತ್ರೆಗಳನ್ನ ನಾವು ಖಂಡಿತ, ಕೆಲವು ಕ್ಲಾನಿಡಿನ್ ಅಥವಾ ಬೇರೆ ತರದ್ದು ಆಂಟಿ ಹೈಪರ್ಟೆನ್ಸಿವ್ಸ್ ಬರುತ್ತೆ, ಅದನ್ನ ನಾವು ಏಕ್ದಮ್ ನಿಲ್ಸ್ಲಿಕ್ಕೆ ಬರೋದೇ ಇಲ್ಲ.
ಹ್ಮ್
ಅದೇ ಬೇರೆ ಸಣ್ಣ ಪ್ರಮಾಣದ ಒಂದು ಸಣ್ಣ ಶಕ್ತಿಯ ಅಂತ ಒಂದು ಮಾತ್ರೆಗಳು ಒಂದಿನ ಸ್ವಲ್ಪ ನಿಲ್ಸಿದ್ರು ಅಂತ ಏನು ಎಕ್ದಮ್ ತೊಂದರೆ ಆಗ್ಲಿಕ್ಕಿಲ್ಲ.
ಹ್ಮ್.
ಆದ್ರೂ ವೈದ್ಯರ ಒಂದು ಪರವಾನಗಿ ತಗೊಳ್ದೆ, ಅವರ ಒಂದು ನಿರ್ಧಾರ ತಗೊಳ್ದೆ, ಅಡ್ವೈಸ್ ತಗೊಳ್ದೆ ಅವ್ರು ನಿಲ್ಸಂಗೆ ಇಲ್ಲ.
ಮತ್ತೆ ಡಾಕ್ಟರ್, ಈಗ ಈ ಸಕ್ಕರೆ ಕಾಯಿಲೆ ಇರೋರಿಗೆ ಪ್ರತಿ 3 ತಿಂಗಳಿಗೊಮ್ಮೆ ಮಾನಿಟರ್ ಮಾಡ್ತಾ ಇರ್ತೀವಿ, ಅದು ಹೇಗಿದೆ ವೇರಿಯೇಷನ್ ಹಂಗೆ ಅಂತ ಹೇಳಿ.
ಹೌದು ಹೌದು ಹೌದು.
ಇದಕ್ಕೂ ನಾವು ಹಂಗೆ ಮಾಡ್ಬೇಕಾ ಹೈಪರ್ ಟೆನ್ಷನ್ಗೆ?
ಹೈಪರ್ ಟೆನ್ಷನ್ ಒಂದ್ಸತಿ ನೋಡಿದಾಗ ನಾವು ಸ್ಟೇಬಲ್ ಬಂದಿದೆಯಾ, ಮಾನಿಟರ್ ಆಗಿ ಕಂಟ್ರೋಲಿಗೆ ಬಂದಿದೆಯಾ ಅಂತ ನೋಡ್ಕೋತೀವಿ.
ಓಕೆ.
ಇವತ್ತು ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ನಾಳೆ ನಾಡಿದ್ದು ಆಚೆ ನಾಡ್ದು 4-5 ದಿನ ನೋಡ್ಕೋಬೇಕು. ಈಗೆಲ್ಲ ಮನೇಲೆ ನೋಡ್ಕೊಳ್ಳುವಂತ ಮಾನಿಟರ್ಗಳು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಬ್ಲಡ್ ಪ್ರೆಷರ್ ಮಾನಿಟರಿಂಗ್ ಮಾಡ್ಕೋಬಹುದು. ಅದು ಸರಿ ಇದೆ ಅಂದ್ರೆ ಪರವಾಗಿಲ್ಲ. ಕೆಲವೊಮ್ಮೆ ಕಂಟ್ರೋಲ್ ಬಂದಿಲ್ಲ ಅಂದ್ರೆ ನೀವು ಇಮಿಡಿಯೇಟ್ಲಿ ನಿಮ್ಮ ವೈದ್ಯರ ಹತ್ರ ಹೋಗ್ಬೇಕು. ಒಂದ್ ವೇಳೆ ಬಹಳ ಕಮ್ಮಿ ಆಗ್ಬಿಟ್ಟಿದೆ, ಲೋ BP ಆದ್ರೆ ನಿಮ್ಗೆ ಸಿಂಪ್ಟಮ್ಸ್ ಬರುತ್ತೆ, ತಲೆ ಚಕ್ರ ಬರ್ಬೋದು, ಕಣ್ಕತ್ಲೆ ಬರ್ಬೋದು, ಅವಾಗ್ಲೂ ಕೂಡ ನೀವು ವೈದ್ಯರ ಹತ್ರ ಹೋಗ್ಬೇಕು. ಶುರು ಮಾಡಿ ಒಂದೆರಡು ಮೂರು ದಿನದಲ್ಲಿ ನಾವು ಸ್ಟೆಬಿಲಿಟಿ ಬರಬೇಕು. ಅಲ್ಲಿ ತನಕ ನಾವು ಅದನ್ನ ಅಷ್ಟೇ ಬೇಕು, ನಿರ್ಧಾರಿತವಾದಂತ ಡೋಸೇಜ್ ಬೇಕು, ಅದನ್ನ ನಾವು ಜಾಸ್ತಿ ಮಾಡಬೇಕು, ಕಮ್ಮಿ ಮಾಡಬೇಕು, ನಿಲ್ಲಿಸಬೇಕು ಅಂತ ವೈದ್ಯರೇ ನಿರ್ಧರಿಸ್ತಾರೆ.
ಓಕೆ.
ಹಾಗಾಗಿ ಎಕ್ದಮ್ಮು ನಾವು ಇಷ್ಟು ದಿನ ತಗೊಳ್ಳಿ, ಏನಿಲ್ಲ ಇದೇ ತಗೊಳ್ಳಿ, ಆಮೇಲೆ ನಾವು ಚೇಂಜ್ ಮಾಡ್ತೀವಿ, ಇನ್ನೊಂದು ಹಾಕ್ತೀವಿ ಅಂತ ಮೊದಲೇನೆ ಹೇಳಕ್ಕಾಗಲ್ಲ. ಏನಕ್ಕೂ ಒಂದು ನೋಡ್ತಾ ನೋಡ್ತಾ ಮಾನಿಟರ್ ಮಾಡ್ತಾ ಒಂದು ವಾರ 15 ದಿವಸದಲ್ಲಿ ಗೊತ್ತಾಗತ್ತೆ. ಆಮೇಲೆ ಒಂದ್ಸತಿ ಸ್ಟೇಬಲ್ ಆಗಿ ಬ್ಲಡ್ ಪ್ರೆಷರ್ ಇದೆ ಅಂತ ಕಂಡುಹಿಡಿದ ಪಕ್ಷದಲ್ಲಿ ಅವರಿಗೆ 2 ತಿಂಗಳಿಗೊಮ್ಮೆ ಬನ್ನಿ ಅಂತ ಹೇಳ್ತೀವಿ, ಅಥವಾ 3 ತಿಂಗಳಿಗೊಮ್ಮೆ ಬನ್ನಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾವು ಸಿಂಪ್ಟಮ್ಸ್ ಏನಾದ್ರು ಹೇಳಿ ವಾರ್ನಿಂಗ್ ಕೊಡ್ತೀವಿ, ನಿಮ್ಗೆ ಏನು ತಲೆ ಚಕ್ರ ಬಂತು, ಕಣ್ಣಲ್ಲಿ ಏನಾದ್ರು ಕತ್ಲೆ ಬಂದಂಗಾಗತ್ತೆ, ಅಥವಾ ಬೇರೆ ರೀತಿ ಏನಾದರೂ ಪ್ರಾಬ್ಲಮ್, ಕಾಲ್ ಬಾವು ಬರುತ್ತೆ, ಅಥವಾ ಕೈ ಕಾಲಲ್ಲಿ ಏನಾದರೂ ಶಕ್ತಿ ಕಮ್ಮಿ ಆಗುವಂಥದ್ದು, ಬೇರೆ ರೀತಿಯ ಆರ್ಗನ್ ಡ್ಯಾಮೇಜ್ ಅಂತ ಏನು ನಾವು ಹೇಳ್ತೀವಿ, ಆರ್ಗನ್ ಡ್ಯಾಮೇಜ್ ಸಿಂಪ್ಟಮ್ಸ್ ಬಂದ್ರೆ ನೀವು ಇಮಿಡಿಯೇಟ್ಲಿ ವೈದ್ಯರ ಹತ್ರ ಬರಬೇಕು, ಅವ್ರಿಗೆ ಕಾಣಬೇಕು, ಅವ್ರ ಸಲಹೆ ತಗೋಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್ ಓಕೆ. ಹ್ಮ್ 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 ಒಳ್ಳೇದು ಡಾಕ್ಟ್ರೆ. ಈಗ ತಾವು ಮಾತಾಡ್ತಾ ಹೇಳಿದ್ರಿ, ಬದಲಾದ ಈ ನಮ್ಮ ಜೀವನ ಶೈಲಿನಲ್ಲಿ ಇತ್ತೀಚೆಗೆ ಬೇಗನೆ ಕಾಣ್ತಾ ಇದೀವಿ ಇದನ್ನಂತ.
ಇದು ಮಕ್ಕಳ ಮೇಲೆ ಏನಾದ್ರೂ ಪರಿಣಾಮ ಬೀರ್ಬೋದು? ಮಕ್ಕಳಲ್ಲಿ ಕಂಡು ಬರುತ್ತಾ?
ಮಕ್ಕಳಲ್ಲೂ ಖಂಡಿತ. ಈಗ ಮೊದಲೇ ಎಲ್ಲ ನಾವು ಓದ್ತಾ ಇರುವಂತ ದಿನಗಳಲ್ಲಿ 100ಕ್ಕೆ 2-3% ಮಾತ್ರ ಮಕ್ಕಳಲ್ಲಿ ಬರ್ತಾ ಇತ್ತು. ಈಗ ಮೊನ್ನೆ ಬಂದಿರುವಂತ ಅಂಕಿಅಂಶದಲ್ಲಿ 6% ಮಕ್ಕಳೇ ಇರ್ತಾರೆ.
ಓ
15 ವರ್ಷದ ಒಳಗಡೆ ಇರುವಂತ ಮಕ್ಕಳಿಗೂ ಕೂಡ Hypertension ಬರ್ತಿದೆ. Not only secondary hypertension, even obesity ಅಂತ ಹೇಳ್ತೀವಿ, ಸ್ಥೂಲಕಾಯ.
hmm hmm ಹ್ಮ್ ಹ್ಮ್
ಈಗೆಲ್ಲ ತಿನ್ನೋದು ಜಾಸ್ತಿ ಆಗ್ಬಿಟ್ಟಿದೆ, ಸಡನ್ ಆಗಿ ತರ್ಸೋದು, ಇದ್ದಕ್ಕಿದ್ದಂಗೆ ಏನಾದ್ರೂ ಸಿಗತ್ತೆ, ಆರ್ಡರ್ ಮಾಡಿದ ಕೂಡಲೇ ಏನ್ ಬೇಕು ಅದು ತಿನ್ನತ್ತೆ, ಮನೆಗೆ ಬಂದ್ಬಿಡುತ್ತೆ.
ಹೌದು, ಮನೆಗೆ ಬಂದ್ಬಿಡುತ್ತೆ.
ಹಾಗಾಗಿ ಯಾರಿಗೂ ಕಂಟ್ರೋಲ್ ಇರಲ್ಲ. ತಿಂದು ತಿಂದು ಕೂತ್ಕೊಂಡು ತಿಂದು ತಿಂದು ವೆಯ್ಟ್ ಜಾಸ್ತಿ ಆಗುತ್ತೆ. ಸ್ಥೂಲಕಾಯದಿಂದ ಈಗ ಸಣ್ಣ ಮಕ್ಕಳಿಗೆ ಕೂಡ Hypertension ಬರ್ತಾ ಇದೆ.
ಓಕೆ ಡಾಕ್ಟ್ರೇ, ಈಗ ಮಕ್ಕಳಿಗೆ ಬಂದಾಗ ಪೋಷಕರು ಜವಾಬ್ದಾರಿ ಹೇಗೆ, ಯಾವ ತರ ಅವರನ್ನ ಮಾನಿಟರ್ ಮಾಡಬೇಕು, ನೋಡ್ಕೊಳ್ಬೇಕು?
ಹೌದು. ಫಸ್ಟ್ ಅದು ಕಾರಣ ಏನು ಅಂತ ಮಕ್ಕಳಿಗೆ ಅಂದ್ರೆ ಕಾರಣ ಇಲ್ಲದೆ ಬರಲ್ಲ.
ಓಕೆ.
ಈಗ 30 ವರ್ಷದ ನಂತರ ಸ್ಟ್ರೆಸ್ ಇರುತ್ತೆ, ಟೆನ್ಷನ್ ಇರುತ್ತೆ, ಅದರಿಂದ ಬರುತ್ತೆ. ಅದೇ ಸಣ್ಣ ಮಕ್ಕಳಲ್ಲಿ ಏನಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ.
ಓಹೋ.
ಎಂಡೋಕ್ರೈನಲ್ ಡಿಸೀಸ್ ಇರ್ಬೋದು, ಹಾರ್ಟಿನ್ ಡಿಸೀಸ್ ಇರ್ಬೋದು, ಕಿಡ್ನಿ ಡಿಸೀಸ್ ಇರ್ಬೋದು.
ಹ್ಮ್ ಹ್ಮ್
ಅದನ್ನ ನಾವು ಫಸ್ಟ್ ಪತ್ತೆ ಹಚ್ಚಬೇಕು.
ಓಕೆ.
ಅದಿಲ್ಲ ಅಂದ್ರೆ ಬರೀ ಒಬೆಸಿಟಿ ಅಂದ್ರೆ ಬರೀ ಸ್ಥೂಲಕಾಯದಿಂದ ಬಂದಿದೆ ಅಂದ್ರೆ ಅದನ್ನ ನಾವು ಎಲ್ಲ ಪರೀಕ್ಷೆಗೆ ಅವರಿಗೆ ಒಳಪಡಿಸಿ ಅವರಿಗೆ ಏನ್ ಮಾಡಬೇಕು, ಡಯಟಿಂಗ್ ಹೇಳಬೇಕಾಗತ್ತೆ. ಕೆಲವು ಕಾಯಿಲೆಗಳು ಹುಟ್ಟಿನಿಂದಾನೂ ಒಬೆಸಿಟಿ ಅಂತ ಬಂದಿರತ್ತೆ, ಹುಟ್ಟದಲ್ಲೇ ದಪ್ಪ ಇದ್ಬಿಡ್ತಾರೆ, ಕಾಂಜೆನಿಟಲ್ ಒಬೆಸಿಟಿ ಅಂತ, ಹೈಪೋಥಾಲಮಿಕ್ ಒಬೆಸಿಟಿ ಅಂತ ಹೇಳ್ತಾರೆ.
ಹ್ಮ್ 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 ಓಕೆ.
ಅವ್ರು ಎಷ್ಟಿದ್ರು ತಿಂತಾನೆ ಹೋಗ್ತಾರೆ, ನೀವು ತಿನ್ಬೇಡಿ ಅಂದ್ರೂ ತೆಗಿತಾರೆ, ತಿಂತಾರೆ, ಕಣ್ಣ ಮುಚ್ಚಲೆ ಮಾಡಿ ತಿಂತಾರೆ.
ಹ್ಮ್ ಹ್ಮ್ ಓಕೆ.
ಅದು ಕೆಲವು ಕಾಯಿಲೆಗಳಿದೆ ಹೈಪೋಥಾಲಮಿಕ್ ಒಬೆಸಿಟಿ.
ಹ್ಮ್ ಹ್ಮ್ ಓಕೆ.
ಅದನ್ನ ನಾವು ಕಮ್ಮಿ ಮಾಡ್ಬೇಕಂದ್ರೆ ದೊಡ್ಡ ಸೈಕಾಲಜಿಕಲ್ ಮತ್ತು ಎಲ್ಲಾ ರೀತಿಯಿಂದ ಅವರಿಗೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಸಣ್ಣ ಪುಟ್ಟ ಏನು ಬಾರ್ಡರ್ ಲೈನ್ ಒಬೆಸಿಟಿ ಇರುತ್ತೆ ಅವ್ರಿಗೆ ನಾವು ಬಂದ್ ಕಟ್ ಮಾಡ್ಬೇಕು. ಜಾಸ್ತಿ ಊಟ ಮಾಡಬೇಡ್ರಪ್ಪ, ತರಕಾರಿ ಜಾಸ್ತಿ ತಗೊಳ್ಳಿ, ಹಣ್ಣು ಹಂಪಲು ಜಾಸ್ತಿ ತಗೊಳ್ಳಿ, ಮೊಳಕೆ ಕಾಳು ಜಾಸ್ತಿ ತಗೊಳ್ಳಿ, ತರಕಾರಿ ತಗೊಳ್ಳಿ, ಓಡಾಡಿ, ಎಕ್ಸರ್ಸೈಸ್ ಮಾಡಿ, ಆಟ ಆಡಿ, ಮನೆ ಬಿಟ್ಟು ಹೊರಗಡೆ ಹೋಗಿ ಆಟ ಆಡಿ. ಆಟ ಆಡಿದ್ರೆ ನಮ್ ಫ್ಯಾಟ್ ಕರಗತ್ತೆ. ಐಸ್ ಕ್ರೀಮ್ ತಿನ್ಬೇಡಿ, ಚಾಕ್ಲೇಟ್ ತಿನ್ಬೇಡಿ ಅಂತ ಹೇಳ್ಬಿಟ್ಟು ಅವರಿಗೆಲ್ಲ ರೆಸ್ಟ್ರಿಕ್ಟ್ ಮಾಡಿದ್ರೆ ಖಂಡಿತ ಅದು ಒಂದೇನು ಬಾರ್ಡರ್ ಲೈನ್ ಇರುವಂತಹ Hypertension ಕಮ್ಮಿ ಆಗುತ್ತೆ.
ಹ್ಮ್. ಆಯ್ತು ಡಾಕ್ಟ್ರೇ, ಕಾರ್ಯಕ್ರಮ ಮುಗಿಸೋ ಹಂತಕ್ಕೆ ನಾವು ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ. ನಾವು ಇದನ್ನ ಈ Hypertension ಇಂದ ಸ್ವಲ್ಪ ದೂರ ಇರಬೇಕು ಅಂತ ಹೇಳೋದಾದ್ರೆ ಯಾವ ರೀತಿ ಜೀವನ ಶೈಲಿನ ನಾವು ರೂಢಿಸ್ಕೊಳ್ಬೇಕು ಅಂತ?
ಜೀವನ ಶೈಲಿ ಅಂದ್ರೆ ಫಸ್ಟ್ ನಾವು ವೆಯ್ಟ್ ಅನ್ನ ಕಂಟ್ರೋಲ್ ಮಾಡ್ಕೋಬೇಕು. ವೆಯ್ಟ್ ಜಾಸ್ತಿ ಆದರೆ directly proportion to hypertension, weight ಕಮ್ಮಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಉಪ್ಪು ತಿನ್ನೋ ಅಂಥದ್ದನ್ನ ಕಮ್ಮಿ ಮಾಡಬೇಕು.
ಓಕೆ.
ಉಪ್ಪು ಯಾಕಂದ್ರೆ ನಾವು ನಮ್ಮ ಸೌತ್ ಇಂಡಿಯಾದಲ್ಲಿ ಸಾಮಾನ್ಯವಾಗಿ ನಾವು ಹೇಳೋದು 2.5 ಗ್ರಾಮ್ 3 ಗ್ರಾಮ್ ಒಳಗೆ ತಿನ್ಬೇಕು ಅಂತ ನಾವು ಹೇಳಿರ್ತೇವೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಾಮಾನ್ಯವಾಗಿ ಹಾಗೆ ಒಂದು ಸರಾಸರಿ ನೋಡಿದ್ರೆ ಈ ಏನು ಸರ್ವೆಗಳಲ್ಲಿ ಕಂಡು ಬರೋದಂದ್ರೆ ಒಬ್ಬ ಮನುಷ್ಯ 6 ಗ್ರಾಮ್ಗಿಂತ ಜಾಸ್ತಿ ತಗೋತಾ ಇದ್ದಾನೆ ಉಪ್ಪು.
ಹ್ಮ್ ಹೋ ಹೋ ಹೋ
ಅದು ನಮ್ಗೆ ಗೊತ್ತಿಲ್ಲದೆ ನಾವು ಉಪ್ಪಿನ ಸೇವನೆ ಆಗ್ತಾ ಇದೆ.
ಹೋಗ್ತಾ ಇದೆ.
ಎಲ್ಲಾದ್ರಲ್ಲೂ ಹಪ್ಪಳದಲ್ಲಿ, ಉಪ್ಪಿನಕಾಯಿ ರಸದಲ್ಲಿ ಅದರಲ್ಲೆಲ್ಲ ಉಪ್ಪಿರುತ್ತೆ.
ಹ್ಮ್
ಉಪ್ಪಿಲ್ಲದೆ ರುಚಿ ಇಲ್ಲ, ಹೌದು.
ಹೌದು.
ಆದ್ರೆ ಆ ರುಚಿ ಜಾಸ್ತಿ ಆದ್ರೆ ಮತ್ತೆ Hypertension ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನ ನಾವು ನಿಲ್ಲಿಸಬೇಕು ಅಂದ್ರೆ ಜಾಸ್ತಿ ನಾವು ಖಂಡಿತ ಬಳಕೆ ಮಾಡಬಾರ್ದು. ಉಪ್ಪು ಕಮ್ಮಿ ಮಾಡಬೇಕು, ವೆಯ್ಟ್ ರಿಡಕ್ಷನ್ ಮಾಡಿಸ್ಬೇಕು, ವಾಕಿಂಗ್ ಮಾಡಬೇಕು ಅಂತ ಹೇಳ್ತೀನಿ. ವಾಕಿಂಗ್ ಮಾಡಿದ್ರೆ ಹೇಗೆ BP ಕಮ್ಮಿ ಆಗತ್ತೆ ಅಂದ್ರೆ, ಯಾಕಂದ್ರೆ ಜನ ತಿಳ್ಕೊತಾರೆ ವಾಕಿಂಗ್ ಮಾಡಿದ್ರೆ BP ಜಾಸ್ತಿ ಆಗ್ಬೋದಲ್ಲ, ಸ್ಟ್ರೆಸ್ ಆಗಿ. ಇಲ್ಲ, ವಾಕಿಂಗ್ ಮಾಡಿದಾಗ ಮಾಡ್ತಾ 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 ಬೆವರು ಬರುತ್ತೆ. ಬೆವರು ಬಂದಾಗ ಏನಾಗುತ್ತೆ, ಬಾಡಿಲಿರುವಂತ ಸೋಡಿಯಂ ಅಂಶ ಹೊರಗಡೆ ಹೋಗುತ್ತೆ.
ಓಕೆ.
ಆಮೇಲೆ ಏನಾಗುತ್ತೆ, ಸ್ವಲ್ಪ ನೀರಿನಂಶ ಜಾಸ್ತಿ ಇದ್ರೂ ಹೊರಗಡೆ ಹೋಗುತ್ತೆ. ಆತ ಸ್ವಲ್ಪ ಮೈಲ್ಡ್ ಡಿಹೈಡ್ರೇಷನ್ ಆಗುತ್ತೆ, ಸಾಲ್ಟ್ ಲಾಸ್ ಆಗಿ ಆತನಿಗೆ ಏನಾಗತ್ತೆ, BP ಕಮ್ಮಿ ಆಗತ್ತೆ. ಈಗ ಒಂದ್ ಮನುಷ್ಯ ಇವತ್ತು BP 150/100 ಇದೆ ಅಂತ ತಿಳ್ಕೊಳ್ಳಿ, ಒಂದ್ 2-3 ತಿಂಗಳು ವಾಕಿಂಗ್ ಮಾಡಕ್ ಶುರು ಮಾಡ್ಬಿಟ್ರೆ ಅವ್ನು 10 ಮಿಲಿಮೀಟರ್ ಕಮ್ಮಿ ಆಗತ್ತೆ ಅಂತ ಅದು ಶೈಕ್ಷಣಿಕವಾಗಿ ಸಂಶೋಧನೆಯಿಂದ ಸಾಬೀತಾಗಿದೆ.
ಓಕೆ.
ವಾಕಿಂಗ್ ಇದೆ ಮಸ್ಟ್, ಅಟ್ಲೀಸ್ಟ್ 45 ನಿಮಿಷ.
ಹ್ಮ್ ಹ್ಮ್ ಹ್ಮ್
ಶುರುವಲ್ಲಿ ಸ್ಲೋ ಆಗಿ ವಾಕ್ ಮಾಡಿ ಬರ್ತಾ ಬರ್ತಾ ಜಾಸ್ತಿ ಮಾಡಿಕೊಂಡು ಬೆವರು ಬರೋ ಹಂಗೆ ವಾಕ್ ಮಾಡಬೇಕು. ಯಾಕಂದ್ರೆ ವಾಕಿಂಗ್ ಮಾಡದೆ ನಾನು ಎಲ್ಲ ಸುಮ್ಮನೆ ಇರ್ತೀನಿ, ಊಟ ಕಮ್ಮಿ ಮಾಡ್ತೀನಿ ಅಂದ್ರೂ ಆಗಲ್ಲ. ವಾಕಿಂಗು ಮಾಡಬೇಕು, ಊಟನೂ ಕಮ್ಮಿ ಮಾಡಬೇಕು, ಸಾಲ್ಟ್ ರಿಸ್ಟ್ರಿಕ್ಷನ್ ಮಾಡಬೇಕು.
ಹ್ಮ್ ಹ್ಮ್
ಇಷ್ಟು ಮಾಡಿ ಸ್ಟ್ರೆಸ್ ಮಾಡ್ಕೋಬಾರ್ದು.
ಓಕೆ.
ಎಲ್ಲದಕ್ಕಿಂತ ದೊಡ್ಡದಂದ್ರೆ ಸ್ಟ್ರೆಸ್ ಮಾಡ್ಕೊಬಾರ್ದು. ಅದು ನಾವು ಹೇಳ್ತೀವಿ ಸ್ಟ್ರೆಸ್ ಮಾಡ್ಕೋಬೇಡಿ ಅಂದವ್ರಿಗೆ ಸ್ಟ್ರೆಸ್ ಜಾಸ್ತಿ ಆಗತ್ತೆ.
ಹ್ಮ್ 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 ಓಕೆ.
ಸ್ಟ್ರೆಸ್ ಮಾಡ್ಕೋಬೇಡ್ರಿ ಅಂದ್ರೆ ಸ್ಟ್ರೆಸ್ ಜಾಸ್ತಿ ಆಗತ್ತೆ.
ಓಕೆ, ಕೊನೆಯದಾಗಿ ಒಂದು ಪ್ರಶ್ನೆ, ಇದು ಆನುವಂಶಿಕನ?
ಕೆಲವ್ರಿಗೆ ಅನುವಂಶತೆ ಇರುತ್ತೆ. ಡಯಾಬಿಟಿಸ್ ಹೇಗೆ ಅನುವಂಶಿಕವಾಗಿರುತ್ತಾ, BP ಕೂಡ ಕೆಲವ್ರಿಗೆ, ಯಾಕಂದ್ರೆ ಕೆಲವು ಎಂಡೋಕ್ರೈನಲ್ hypertension, hereditary hypertension ಇದೆ, ಕೆಲವು ಬೇರೆ ರೀತಿಯಲ್ಲಿ ಬರುವಂತಹ ಒಂದು ಅನುವಂಶತೆ ಬೇರೆಯವ್ರಿಗೆ ಹೈಪರ್ ಟೆನ್ಷನ್ ಕಂಡು ಬರ್ಬೋದು. ಸಾಮಾನ್ಯವಾಗಿ ಅವ್ರಿಗೆ ದಪ್ಪ ಇರ್ತಾರೆ ಅಥವಾ ಹೆರಿಡಿಟರಿ ಎಲ್ಲ ಒಂದು ಜೀನ್ಸ್ ಇರುತ್ತೆ, ಅವರಿಗೆ ಹೈಪರ್ ಟೆನ್ಷನ್ ಬರಬಹುದು.
ಓಕೆ, ಆಯ್ತು. ಡಾಕ್ಟರ್ ಎಸ್.ಎಸ್. ಚಂದ್ರಕಾಂತ್ ಅವರೇ, ಇಷ್ಟೊತ್ತು ನಮ್ಮ ಕೇಳುಗರಿಗೆ ಹೈಪರ್ ಟೆನ್ಷನ್ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ಮಾಡಿಕೊಟ್ರೆ, ಹಾಗಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಆತ್ಮೀಯ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. Thank you so much.
ಇದುವರೆಗೂ ಅಧಿಕ ರಕ್ತದೊತ್ತಡ Hypertension ಈ ಕುರಿತು ಡಾ ಚಂದ್ರಕಾಂತ್ ಎಸ್ಎಸ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಕರು MK Shivakumar.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
Health important, health important.